ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು Sleeve ಕಟಿಂಗ್ ಯಾವ ರೀತಿ ಪರ್ಫೆಕ್ಟಾಗಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲು ತೋಳನ್ನು ತೆಗೆದುಕೊಳ್ಳೋಣ. Sleeve ಲೆಂತ್ ಎಷ್ಟಿದೆ ಅಂತ ಫಸ್ಟು ನೋಡ್ಕೊಳ್ಳಿ. ಇದು ಬಂದು ನೋಡ್ತಾ ಇರ್ಬೋದು, 11 ಇಂಚಿದೆ. ತೋಳಿನ ಉದ್ದ 11 ಇಂಚು. ನಾನಿಲ್ಲಿ 11 ಇಂಚ್ಗೆ 1 ಇಂಚ್ ಸೇರಿಸ್ಕೊತಾ ಇದ್ದೀನಿ. 12 ಇಂಚ್ಗೆ ನಾವಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊಳ್ಳೋಣ. ಅಂದರೆ ಕೆಳಗಡೆ ಹಾಫ್ ಇಂಚು, ಮೇಲ್ಗಡೆ ಹಾಫ್ ಇಂಚು ಹೋಗುತ್ತೆ. ಇದನ್ನು ನೀಟಾಗೊಂದು ಲೈನ್ ಹಾಕ್ಕೊಳ್ಳಿ. ಇನ್ನೊಂದು ನಾನು ನಿಮ್ಗೆ ಹೇಳಬೇಕು ಫ್ರೆಂಡ್ಸ್, ಇದು ಇನ್ನೊಂದು Sleeve ಇದೆ. ಏನು ಕಟಿಂಗ್ ಅಂತ ಅಂದರೆ ಟೀ ಶರ್ಟ್ ಕಟಿಂಗ್ ಅಂತ ಒಂದು ಬರುತ್ತೆ, ಅಂದರೆ Sleeve ಕಟಿಂಗ್. ಇದು ತುಂಬ 4 ಇಂಚಸ್ ಅಥವಾ 5 ಇಂಚಸ್ವರೆಗೂ ನಾವೇನು ಮಾಡ್ತೀವಿ, ಡೌನಿಂಗನ್ನು ತೆಗಿತೀವಿ. ಇದರೊಳಗೆ ಒಂದು ಕೂಡ ಕ್ರೀಸ್ ಬರಲ್ಲ, ಆ ಥರ ಬರುತ್ತೆ. ಆದರೆ ನಾನು ಯಾವ ರೀತಿ ಕಟಿಂಗ್, ಇದು ಬಂದು ಟೀ ಶರ್ಟು Sleeve ಕಟಿಂಗ್. ಈಗ ನಾರ್ಮಲ್ Sleeve ಕಟಿಂಗ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತೇನೆ ನೋಡಿ. ಇದ್ರೊಳಗೆ ಯಾವ ರೀತಿ ಇಟ್ಟಿದ್ದೀನೋ ಸೇಮ್ ಹೇಳ್ತಾ ಇದ್ದೀನಿ. ಇಲ್ಲಿ ಬಂದು 3.5 ಇಟ್ಕೊತಾ ಇದ್ದೀನಿ. ಡೌನಿಂಗ್ ಬಂದು ಆರ್ಮೋಲ್ ರೌಂಡಿಂಗ್ ಎಷ್ಟಿದೆ ನೋಡ್ಕೊಳ್ಳಿ. ನೋಡಿ, 8 ಇಂಚಿದೆ. 8 ಇಂಚ್ ಈ ಲೈನು ಈ ಲೈನು ನೋಡಿಕೊಂಡು 8 ಇಂಚ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಮತ್ತೆ ಬರೋಣ. ಇಲ್ಲಿ ಬಂದು ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಳ್ಳಿ ಟೇಪು, ಒಂದು ಮಾರ್ಕಿಂಗ್ ಹಾಕಿ ಇದೊಂದು ಲೈನ್ ಹಾಕ್ಕೊಳ್ಳಿ. ಮತ್ತೆ ಟೇಪನ್ನು ತೆಗೆದುಕೊಳ್ಳಿ, ಮಧ್ಯಕ್ಕೆ ಫೋಲ್ಡ್ ಮಾಡಿ ಟೇಪನ್ನು ಒಂದು ಮಾರ್ಕ್ ಹಾಕಿ ಫ್ರೆಂಚ್ ಕರ್ವ್ ತಗೊಳ್ಳೋಣ. ನೋಡಿ, ಈ ಥರ ಕರ್ವಿರೋದು ತೆಗೆದುಕೊಂಬೇಡಿ, ಈ ಥರ ಇರೋದನ್ನು ತೆಗೆದುಕೊಳ್ಳಿ. ಈ ಲೈನ್ ಏನು ಹಾಕ್ಕೊಂಡಿದ್ದೀವಿ ನೋಡಿ, ಈ ಲೈನ್ ಏನಿದೆ ಅದು ಈ ರೀತಿ ನೋಡ್ಕೊಳ್ಳಿ. ನೀವು ನೋಡ್ಕೊಳ್ಳಿ, ಫ್ರೆಂಚ್ ಕರ್ವಲ್ಲಿ ಇಲ್ಲೆಲ್ಲ ಡೌನ್ ಬರೋ ಥರ ಇಟ್ಕೊಬೇಡಿ. ಮತ್ತು ಫ್ರೆಂಚ್ ಕರ್ವಲ್ಲಿ ಇಲ್ಲೂ ಅಷ್ಟೇನೆ ಏನು ಇದೆ Sleeve ಅದನ್ನ ಹಾಕ್ಕೊಂಬಿಡಿ. ನೋಡಿ, ಇದು ಬಂದು ನಮ್ಮ ಫ್ರಂಟ್ ಕಟಿಂಗ್ ಪರ್ಫೆಕ್ಟಾಗಿ ಬರುತ್ತೆ. ಒಂಚೂರು ಆ ಕಡೆ ಈ ಕಡೆ ಏನು ಬರಲ್ಲ. ದಯವಿಟ್ಟು ಇದನ್ನು ಫಾಲೋ ಮಾಡಿ. ಮತ್ತು ಇಲ್ಲಿಂದ ಬಂದು ಹಾಫ್ ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಹಾಫ್ ಇಂಚ್ಗೆ ಕರೆಕ್ಟಾಗಿ ಹಾಫ್ ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ. ಮತ್ತು ಫ್ರೆಂಚ್ ಕರ್ವನ್ನು ತೆಗೆದುಕೊಳ್ಳಿ. ಈ ಲೈನು ಮತ್ತು ಈ ಲೈನ್ ಏನಿದೆ ಅದನ್ನು ಈ ರೀತಿ ಹಾಕ್ಕೊಳ್ಳಿ. ಮತ್ತು ಫ್ರೆಂಚ್ ಕರ್ವನ್ನು ಉಲ್ಟಾ ತಿರುಗಿಸ್ಕೊಳ್ಳಿ.
ಈ ಥರ ಹಾಕ್ಕೊಳ್ಳಿ. ಈಗ ನಮಗೆ ಏನು Sleeve ಕಟಿಂಗ್ ಇದೆ ಅದು ಪರ್ಫೆಕ್ಟಾಗಿ ಬಂತು. ಇದು ಫ್ರಂಟ್ ಪಾರ್ಟು, ಇದು ಬ್ಯಾಕ್ ಪಾರ್ಟು. ನೋಡಿದ್ರಲ್ವ ಫ್ರೆಂಡ್ಸ್, Sleeve ಕಟಿಂಗ್ ಮಾಡೋದು ಎಷ್ಟೊಂದು ಸುಲಭ ಅಂತ. ಈ ರೀತಿ ಮಾಡ್ಕೊಳ್ಳಿ. ಅವಾಗೇನಾಗುತ್ತೆ, ನಮ್ಮ ತೋಳೇನಿದೆ ಅದು ಒಂದು ಕೂಡ ರಿಂಕಲ್ಸ್ ಇಲ್ದಲೆ ಪರ್ಫೆಕ್ಟಾಗಿ ನಮಗೆ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. Thank you friends. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.